ಸರ್, ಮೈಸೂರು ಭಾಗದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ತಾ ಇದೆ, siddaramaiah ಮತ್ತು ಯಡಿಯೂರಪ್ಪ ನಡುವೆ ಅಂತ ಭಾರಿ ಅಪವಾದ ಸರ್.
ಯಾರು?
ಬಿಜೆಪಿಗಾರೆ ನೇರ.
ಯಾರು? ನಾನು ಅವನ ಹೆಸರು ಹೇಳಪ್ಪ.
ಸಾಮಾಜಿಕ ಜಾಲತಾಣ ಮತ್ತು ಬಿಜೆಪಿ ಕಾರ್ಯಕರ್ತರು ಆ ರೀತಿಯಾಗಿ ಅಭಿಯಾನ ಮಾಡ್ತಾ ಇದ್ದಾರೆ.
ಯಾರು ಅವರು?
ಬಿಜೆಪಿ ಕಾರ್ಯಕರ್ತರು ಅಭಿಯಾನ ಮಾಡ್ತಾ
ಬೀಜ ಕಾರ್ಯ ಯಾವನೋ ಒಬ್ಬ ದಾರಿಲಿ ಹೋಗೋವನ್ನೆಲ್ಲ ಹೇಳಿದ್ರ ಪ್ರಯೋಜನ ಇಲ್ಲ. ಯಾರು ಹೇಳಿದ್ರಪ್ಪ?
ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಈ ರೀತಿ ಆಗ್ತಾ ಇದೆ.
ಏನು ಅಭ್ಯರ್ಥಿ?
ಅಡ್ಜಸ್ಟ್ಮೆಂಟ್ pratap simha ಅವ್ರ ಕೈಟಿ.
ಸರ್, ಈಗ ಯದುವೀರ್ ಅವ್ರು ಬರ್ತಾ ಇದ್ದಾರೆ, ಅದ್ರ ಬದಲು ಅದು ಇದು ಅಡ್ಜಸ್ಟ್ಮೆಂಟ್ ರಾಜಕೀಯಕ್ಕೆ ಅಂತ ಅವ್ರು ಹೇಳ್ತಾರೆ.
ಯದುವೀರನ್ನ ನಾನು ಹೋಗಿ BJP ನಿಂತ್ಕೋ ಅಂತ ಹೇಳಿದ್ರ? ಹಾ, ಹೇಳಪ್ಪ. BJPಯವರು pratap simha ಕೆಟ್ಟ ಹೆಸರು ಕೆಡಿಸ್ಕೊಂಡಿದ್ದಾನೆ ಅಂತೇಳಿ ಅವ್ರು ಬದಲಾವಣೆ ಮಾಡ್ತಾ ಇರ್ಬೋದು, ಗೊತ್ತಿಲ್ಲ ನನಗೆ, I don't know. ಯದುವೀರ್ನ ಇನ್ನೂ ಹೆಸರು ಬಂದಿಲ್ಲ. Pratap Simha is a sitting MP. ಈಗ ಅವ್ನು ಬದಲಾವಣೆ ಮಾಡಬೇಕು ಅಂತಂದರೆ ನೀವೇ ಸೃಷ್ಟಿ ಮಾಡ್ಕೊಂಡು ಹೇಳಿದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್.
ಅಂದ್ರೆ ನನಗೆ ಟಿಕೆಟ್ ಕೊಟ್ಬಿಟ್ರೆ ಸಿಎಂ ಕುರ್ಚಿ ಅಲ್ಗಾಡುತ್ತೆ ಅನ್ನೋಂಥದ್ದು pratap simhaನೇ ಹೇಳ್ತಾರೆ ಸರ್.
ಓ, 2 ಸಾರಿ MP ಆಗಿದ್ದಾನಲ್ಲ, ನಮ್ಮ ಕುರ್ಚಿ ಅಳ್ಳ.